ರಾಜ್ಯದಲ್ಲಿ ಈಗಾಗಲೇ ಶಕ್ತಿ ಯೋಜನೆಯ ಮೂಲಕ ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣ ಮಾಡ್ತಾ ಇದ್ದಾರೆ. ಈ ಯೋಜನೆ ಗಂಡ್ಮಕ್ಳಿಗೂ ಕೂಡ ವಿಸ್ತರಣೆಯಾಗುತ್ತಾ ಎನ್ನುವ ಪ್ರಶ್ನೆ ಇವತ್ತು ಉದ್ಭವ ಆಗಿದೆ. ಸರ್ಕಾರಿ ಬಸ್ಗಳಲ್ಲಿ ಗಂಡು ಹೆಣ್ಣು ಯಾವ ಭೇದ ಭಾವ ಇಲ್ಲದೆ ಎಲ್ಲರೂ ಕೂಡ ಪ್ರಯಾಣ ಮಾಡ್ಬೋದು ಇನ್ನು ಮುಂದೆ ಅನ್ನುವ ಪ್ರಶ್ನೆ. ಇಂತಿಷ್ಟು ವಯೋಮಿತಿಯಲ್ಲಿ ಫ್ರೀ ಪ್ರಯಾಣಕ್ಕೆ ಅವಕಾಶ ಸಿಗುತ್ತಾ? ಗಂಡಸರಿಗೂ ಫ್ರೀ ಬಸ್ ಅಂತ ಹೇಳಿ ಸುಳಿವು ನೀಡಿದ್ದಾರೆ DCM DK Shivakumar. ಈ ಹಿಂದೆ ಶಕ್ತಿ ಯೋಜನೆಯಲ್ಲಿ ಪುನರ್ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ರು. ಆದರೆ ಇದೀಗ ಬರೀ ಹೆಣ್ಮಕ್ಳು ಮಾತ್ರ ಅಲ್ಲ, ಗಂಡ್ಮಕ್ಳಿಗೂ ಅವಕಾಶ ಅಂತ ಹೇಳಿ ಹುಬ್ಬೇರಿಸುವಂತೆ ಮಾಡಿದ್ದಾರೆ. ಸರ್ಕಾರದ ಮಟ್ಟದಲ್ಲಿ ಚರ್ಚಿಸಿ ತೀರ್ಮಾನ ಮಾಡ್ತೀವಿ ಅಂತ ಹೇಳಿ DCM ಹೇಳಿದ್ದಾರೆ. ನಿನ್ನೆ ಮಕ್ಕಳ ಜೊತೆ ಒಂದು ಸಂವಾದ ಆಯಿತು. ಆ ಸಂವಾದದಲ್ಲಿ ಮಾತನಾಡ್ತಾ ಈ ಸುಳಿವನ್ನು ಕೊಟ್ಟಿದ್ದಾರೆ. ವಯೋಮಿತಿ ಅಂದರೆ ವೃದ್ಧರ್ಗ ಅಥವಾ ಮಕ್ಕಳಿಗ, ಈ ರೀತಿ ಏನೋ ಪ್ಲಾನ್ ಇದ್ದಂಗೆ ಕಾಣಿಸ್ತಾ ಇದೆ ಅವ್ರ ಮಾತುಗಳಲ್ಲಿ.
ಸರ್, 5 ಗ್ಯಾರಂಟಿ ಯೋಜನೆಗಳನ್ನು ನೀಡಿದ್ದೀರಾ, ಆದರೆ ಬಸ್ ಫ್ರೀ ಇದೆ, ನಮ್ಮಮ್ಮ ಅದರಲ್ಲಿ ಓಡಾಡ್ತಾರೆ. ತಿಂಗಳಿಗೆ 2000 ರೂಪಾಯಿ ಖರ್ಚಿಗೆ ಕೊಡ್ತೀರಾ. ಎಲ್ಲನ ದೂರ ಹೋಗುವಾಗ ನನಗೆ ಮಾತ್ರ ಕರ್ಕೊಂಡು ಹೋಗಲ್ಲ, ನಮ್ಮ ಅಕ್ಕ ತಂಗಿರಿಗೆ.
ಗುಡ್. ಮಕ್ಕಳು ಫ್ರೀ ಇಲ್ವಾ? ಎಷ್ಟು ಮಕ್ಕಳು ಫ್ರೀ? ಸ್ಕೂಲ್ ಮಕ್ಳಿಗೆ ಫ್ರೀ ಕೊಡ್ತೀವಿ, ಈಗ ನಿಮ್ಗೂ ಬೇಕಾ? ಓಕೆ, ಈಗ ನಿಮ್ಮ ತಾಯಿಗೆ ಫ್ರೀ ಕೊಟ್ಟಿದ್ದೀವಿ, 2000 ಕೊಡ್ತಾ ಇದೀವಿ, 10 ಕೆಜಿ ಅಕ್ಕಿ ಕೊಡ್ತಾ ಇದೀವಿ, ಮನೆಗೆ ಫ್ರೀ ಒಳ್ಳೆ ಕರೆಂಟ್ ಕೊಡ್ತಾ ಇದೀವಿ, 200 ಯೂನಿಟ್ ಕರೆಂಟ್ ಕೊಡ್ತಾ ಇದೀವಿ. ಈಗ ನೀನು ಈ ಪ್ರಶ್ನೆ ಕೇಳಿದ್ಯಾ, ಇದು ನಮ್ಮ ಸರ್ಕಾರದಲ್ಲಿ ನಮ್ಮ ಮಕ್ಕಳು ಏನ್ ಕೇಳಿದ್ದಾರೆ ಇವತ್ತು ಅಂತೇಳಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಒಂದು ಏಜ್ ವರೆಗೂ ಏನಾದ್ರು ಯೋಚನೆ ಮಾಡಿ. Don't worry.
Sir, 5 guarantee ಯೋಜನೆಗಳನ್ನು ನೀಡಿದ್ದೀರಾ, ಆದರೆ ಬಸ್ ಫ್ರೀ ಇದೆ.